Cheese bomb cheese bomb ಅಂದ್ರೆ ಚೀಸ್ ಬಾಲನ್ನ ಮಾಡಾತೇನಿ. ಬರ್ರಿ, ಯಾಕೆ ತಡ ಮಾಡೋದು, ಇನ್ನೇನು ಸ್ಟಾರ್ಟ್ ಮಾಡೇ ಬಿಡೋಣಂತ. ಇದು ನೋಡ್ರಿ, ನಾನು ನಾಲ್ಕು ಬಟಾಟಿನ ಕುದಿಸಿ ಇಟ್ಕೊಂಡಿದ್ದೆ, ಅದರ ಸಿಪ್ಪಿ ತೆಗೆದು ಇಟ್ಕೊಂಡೇನಿ. ಈಗ ಇದನ್ನ ಸ್ಮ್ಯಾಶ್ ಮಾಡ್ಕೊಳ್ಳೋಣಂತ. ಫುಲ್ ಪೇಸ್ಟ್ ಗತೆ ಸ್ಮ್ಯಾಶ್ ಆಗ್ಬೇಕದ. ನೋಡ್ರಿ, ಇದೀಗ ಬಟಾಟಿ ಸ್ಮ್ಯಾಶ್ ಆಗೈತಿ. ಈಗ ಇದಕ್ಕೆ cheese ಹಾಕೊಳತ್ತೀನಿ. cheese ನಿಮ್ಮ ಮನೆ ಒಳಗೆ ಯಾವ್ದೈತಿ ಅಥವಾ ನಿಮ್ಮ ಅಂಗಡಿ ಒಳಗೆ ಯಾವ್ದು ಸಿಗ್ತಿರ್ತೈತಲ್ರಿ ಅದನ್ನ ಹಾಕೋರಿ, ನಡಿತೈತಿ. ನಾನೀಗ ಮೊಜರೆಲ್ಲಾ cheese ಹಾಕೊಳತ್ತೀನಿ ಒಂದು ಐವತ್ತು ಗ್ರಾಮ್ನಷ್ಟ. ಮತ್ತು ಇದನ್ನ ಸ್ಮ್ಯಾಶ್ ಮಾಡ್ಕೊಳ್ಳೋಣಂತ. ನೆಕ್ಸ್ಟ್ ಪನ್ನೀರ್ ಹಾಕೊಳತ್ತೀನಿ ಐವತ್ತು ಗ್ರಾಮ್ನಷ್ಟ. ಇದನ್ನ ನಾನು ತುರಿದು ಇಟ್ಕೊಂಡಿದ್ದೆ, ಇದನ್ನು ಸಹಿತ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣಂತ. ಓಕೆ, ಇದೆಲ್ಲ ಒಂದು ಜೀವ ಆದಮೇಲೆ, ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೀಗ ಒಂದು ಟೇಬಲ್ ಸ್ಪೂನಷ್ಟ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕೊಳತ್ತೇನೆ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣಂತ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಟೇಬಲ್ ಸ್ಪೂನ್. ಹಸಿ ಮೆಣಸಿನ್ಕಾಯಿನ ನಾಲ್ಕರಿಂದ ಐದು ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಹಾಕೊಳತ್ತೇನೆ. ಕೊತ್ತಂಬರಿ ಸೊಪ್ಪ ಒಂದು ಹಿಡಿ ಅಷ್ಟು ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಓಕೆ, ಇದೀಗ ಮಿಕ್ಸ್ ಆತ. ಈಗ ಇದ್ರೊಳಗೆ ಮೈದಾ ಹಿಟ್ಟನ್ನು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳತ್ತೇನೆ. ಮತ್ತು ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ. ಮೈದಾ ಹಿಟ್ಟು ಯಾಕೆ ಹಾಕೇನಪ್ಪ ಅಂದ್ರೆ ಅದು ಒಂದು ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳಿ, ಯಾಕಂದ್ರೆ ಬರೀ ಇದ್ರೊಳಗೆ ನಮ್ದು ವೆಜಿಟೇಬಲ್ಸ್ ಆಮೇಲೆ ಬಟಾಟಿ cheese ಬಿಟ್ರೆ ಏನೂ ಇಲ್ಲ. ಸೊ ಹಾಗಾಗಿ ಇದು ಅಂಟ್ಕೊಲ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಮೈದಾ ಹಿಟ್ಟು ಹಾಕೊಂಡೇನಿ. ಈಗ ಇದು ಮಿಕ್ಸ್ ಆದಮೇಲೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟ ಬ್ರೆಡ್ ಕ್ರಮ್ಸನ್ನು ಹಾಕೊಳತ್ತೇನೆ, ಯಾಕಂದ್ರೆ ಕ್ರಿಸ್ಪಿನೆಸ್ ಒಳಗಿಂದನೂ ಬರಲಿ ಅನ್ನೋ ಉದ್ದೇಶಕ್ಕೆ. ಓಕೆ, ಇದೆಲ್ಲ ನೋಡ್ರಿ ಮಿಕ್ಸ್ ಆದಮೇಲೆ ಒಂದು ಜೀವ ಆಗೈತಿ. ಈ ರೀತಿ ಕನ್ಸಿಸ್ಟೆನ್ಸಿ ಬಂದ್ರೆ ಸಾಕ. ಇದನ್ನೀಗ ಸೈಡ್ ಇಡೋನು. ನೆಕ್ಸ್ಟ್ ಪ್ರೊಸೀಜರ್ ಏನಂತ ತೋರಿಸ್ತೇನೆ ನಿಮ್ಗೆ. ನಮ್ದೀಗ ಚೀಸ್ ಬಾಲಿಗೆ ಅಂತೂ ಮಸಾಲೆ ರೆಡಿ ಆಗೈತಿ. ಈಗ ಒಂದು ಸ್ಲರಿ ರೆಡಿ ಮಾಡ್ಕೊಳ್ಳೋಣಂತ. ಸ್ಲರಿಗೆ ಏನಿಲ್ಲ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟ ಕಾರ್ನ್ಫ್ಲೋರನ್ನು ಹಾಕೊಳಕತ್ತೇನಿ. ನೆಕ್ಸ್ಟ್ ಒಂಚೂರು ಚಿಟ್ಕಿ ಉಪ್ಪು ಹಾಕೊಳತ್ತೇನಿ. ಒಂದು ಚಿಟ್ಕಿ ಅಷ್ಟ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕೊಳತ್ತೇನಿ. ಈಗ ಇದನ್ನ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣಂತ. ನೆಕ್ಸ್ಟ್ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟ ಮೈದಾ ಹಿಟ್ಟು ಹಾಕೊಳತ್ತೇನಿ. ಮೈದಾ ಹಿಟ್ಟು ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂದ್ರ ಭಾಳ ದಪ್ಪು ಇರಬಾರ್ದ, ಭಾಳ ತೆಳ್ಳಗುನು ಇರಬಾರ್ದ. ನೋಡ್ರಿ, ಈ ರೀತಿಯಾಗಿ ಸ್ಪೂನ್ಲೆ ಹೆಂಗೆ ಎತ್ತಿದ್ರೆ ಅದೇ ಇಳಿತಿರ್ಬೇಕು, ಮೀಡಿಯಮ್ ಇರಲಿ. ಓಕೆ, ಇದೀಗ ರೆಡಿ ಆಗೈತಿ. ನೆಕ್ಸ್ಟ್ ಇನ್ನೇನಿಲ್ಲ, ಆಗಲೇನು ನಾವು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅವನೀಗ ರೌಂಡ್ ರೌಂಡ್ ಮಾಡಿಡೋನು, ಅಂದ್ರೆ ಉಂಡಿ ಕಟ್ಟಿಡೋಣಂತ. ಈ ರೀತಿಯಾಗಿ ಏನಿಲ್ಲ, ಒಂಚೂರು ಹಿಟ್ಟು ತಗೋರಿ, ಇದನ್ನ ಮಸಾಲೆ ಕೈ ಒಳಗಿಟ್ಟ ಹಿಂಗ ರೌಂಡ್ ಮಾಡಿದ್ರ ನಮ್ದು ಚೀಸ್ ಬಾಂಬ್ ರೆಡಿ ಆಕೈತಿ. ಇದೇ ರೀತಿ ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣಂತ.
ನಮ್ ಸ್ಲರಿನೂ ರೆಡಿ ಐತಿ, ಚೀಸ್ ಬಾಲು ರೆಡಿ ಅದಾವ, ಮತ್ತು ಬ್ರೆಡ್ ಕ್ರಮ್ಸು ರೆಡಿ ಐತಿ. ಈಗೇನಿಲ್ಲ, ರೆಡಿ ಆಗಿದ್ದ ಚೀಸ್ ಬಾಂಬನ್ನು ತಗೊಂಡ ಸ್ಲರಿ ಒಳಗೆ ಎದ್ರಿ. ಸ್ಲರಿ ಒಳಗೆ ಎದ್ದಿ ನೆಕ್ಸ್ಟ್ ಅದನ್ನು ತಗೊಂಡ ಬ್ರೆಡ್ ಕ್ರಮ್ಸ್ ಒಳಗೆ ಹಾಕ್ರಿ. ಈ ರೀತಿಯಾಗಿ ಅದನ್ನ ಬ್ರೆಡ್ ಕ್ರಮ್ಸ್ ಒಳಗೆ ಪೂರ್ತಿ ರೋಲ್ ಮಾಡ್ರಿ. ಅಂದ್ರೆ ಅದು ಎಲ್ಲ ಕಡೆ ಅಂಟ್ಕೋಬೇಕು ಬ್ರೆಡ್ ಕ್ರಮ್ಸ್. ಇದು ನೋಡ್ರಿ ರೆಡಿ ಆಗೈತಿ. ಈ ರೀತಿಯಾಗಿ ಎಲ್ಲ ನಾವು ಚೀಸ್ ಬಾಂಬನ್ನು ರೆಡಿ ಮಾಡಿ ಇಟ್ಕೊಳ್ಳೋಣಂತ. ಈಗ ಇವು ಎಲ್ಲ ಚೀಸ್ ಬಾಂಬ್ ರೆಡಿ ಆಗ್ಯಾವು, ಅಂದ್ರೆ cheese ball ರೆಡಿ ಆಗ್ಯಾವ. ಇನ್ನೇನಿಲ್ಲ, ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳತೇನಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದ್ರೊಳಗೆ ಎಣ್ಣೆ ಹಾಕೊಳಕತ್ತೇನಿ. ಇದನ್ನ ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಕರಿಬೇಕ. ಓಕೆ, ಈಗ ಎಣ್ಣೆ ಬಿಸಿ ಆಗೈತ್ರಿ. ಒಂದೊಂದು ಚೀಸ್ ಬಾಲನ್ನ ಇದ್ರೊಳಗೆ ಹಾಕೊಳ್ಳೋಣಂತ. ನೆನಪಿರ್ಲಿ, ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಇಟ್ಟು ಕರೀರಿ. ಒಂಚೂರು ಟರ್ನ್ ಮಾಡೋಣಂತ, ಒಂದು ಎರಡು ಮೂರು ಸೆಕೆಂಡ್ ಆದಮೇಲೆ ಸ್ವಲ್ಪ ಟರ್ನ್ ಮಾಡ್ಕೊರಿ. ಓಕೆ ನೋಡ್ರಿ, ನಮ್ಮ cheese ball ಈ ರೀತಿಯಾಗಿ ಕರ್ದವು ಫೈನಲ್ ಆಗಿ. ಎಲ್ಲಾನು ಈಗ ಹಿಂಗ ಇದೇ ರೀತಿ ಕರ್ದು ಇಟ್ಕೊಳ್ಳೋಣ. ಇನ್ನೇನಿಲ್ಲ, ಸರ್ವ್ ಮಾಡ್ತೇನೆ ಬರ್ರಿ. ನೋಡ್ರಿ ಎಷ್ಟು ಚಂದ ಆಗ್ಯಾವ cheese ball. ಕಾಣಕರ ಎಷ್ಟು ಮಸ್ತ್ ಕಾಣತವ. ಸ್ವಲ್ಪ ಈಗ ಒಡೆದ್ ನೋಡೋಣಂತ. ವಾವ್, ಹೊರ ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಜ್ಯೂಸಿ. ನನ್ಗೆ ಇನ್ನೇನಿಲ್ಲ, ವೇಟ್ ಮಾಡೋಕ್ಕಾಗವಲ್ತ. ಫಸ್ಟ್ ಈಗ ತಿಂದು ನೋಡ್ತೇನೆ ಹೆಂಗಾಗೈತೆ ಅಂತ ಹೇಳಿ. ವಾವ್, ಟೇಸ್ಟರ ಮಸ್ತ್ ಅಂದ್ರ ಮಸ್ತ್ ಆಗೈತ. ಹೊರಗಡೆ ಕರುಮ್ ಕುರುಮ್, ಒಳಗಡೆ ಜ್ಯೂಸಿನೆಸ್, ಅದ ಫ್ಲೇವರ್ ಎದ್ದು ಬರಾತೈತಿ. ಆಮೇಲೆ ನಾವು cheese, ಪನ್ನೀರ್, ಅದ್ರೊಳಗೆ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೇವಲ್ರಿ, ಎಲ್ಲ ಥರದ್ದು ಒಂದೊಂದೊಂದೊಂದು ಫ್ಲೇವರ್ ಎದ್ದು ಬರಾತೈತದ. ನೀವು ಒಂದ್ಸಲ ಮನಿ ಒಳಗೆ ಟ್ರೈ ಮಾಡಿ ನೋಡ್ರಿ. ನಾ ಹೇಳಿದ್ರೆ ಗೊತ್ತಾಗಂಗಿಲ್ಲ ಅದರ ಟೇಸ್ಟ್, ನೀವು ಮನಿ ಒಳಗೆ ಮಾಡಿ ತಿಂದಾಗ ಮಾತ್ರ ಅದರ ಟೇಸ್ಟ್ ಗೊತ್ತಾಕೈತಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಚೀಸ್ ಬಾಲನ್ನ ಮಾಡಿ ತೋರಿಸಿದ್ದೆ. ನಿಮ್ಗೆ ಹೆಂಗೆ ಅನಿಸ್ತು ಇವತ್ತಿನ ವಿಡಿಯೋ? ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then, have a good day. Love you all. Bye, take care.